ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಎರಡು ಸಿಹಿ ಸಮಾಚಾರಗಳನ್ನ ಮತ್ತು ಶುಭ ಸುದ್ದಿಗಳನ್ನ ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲನೆಯದ್ದು ಏನಪ್ಪಾ ಅಂತಂದ್ರೆ, ಇದೇ ಜನವರಿ 13ನೇ ತಾರೀಕು, ಅಂದರೆ ಸಂಕ್ರಾಂತಿಯ ಮುನ್ನಾ ದಿನ ನಾವು 22 ಜನ ಲಕ್ಕಿ ವಿನ್ನರ್ಗಳ ಹೆಸರುಗಳನ್ನ ಘೋಷಣೆ ಮಾಡ್ಲಿಕ್ಕಿದ್ದೀವಿ. ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನ ಗಿವ್ ಅವೇ ಪ್ರೈಸ್ ಹೆಸರು ಘೋಷಣೆಯಾಗತ್ತೆ. ನಾವು ಆಲ್ರೆಡಿ ಮೊದಲನೆಯ mobile phone winner Shrimati Roopa ಅವರಿಗೆ ಅನೌನ್ಸ್ ಮಾಡಿದ್ದೀವಿ. ಆದರೆ ಅವರು ಕೆಲ ಅನಾರೋಗ್ಯದ ತೊಂದರೆ, ಅಂದರೆ ಕೆಲವೊಂದು ರೀಸನ್ಸ್, ಮೆಡಿಕಲ್ ರೀಸನ್ಸ್ ನಿಂದ ಅವರು ನಮ್ಮ ಸ್ಟುಡಿಯೋಗೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿಕ್ ಆಗಿಲ್ಲ. ಅವರ ಹೆಸರಿನಲ್ಲಿ ಮೊಬೈಲ್ ಫೋನ್ ಅನ್ನ ನಾವು ಇಟ್ಟಿದ್ದೀವಿ. ಅವರು ಸುಮಾರು ಒಂದು 7-8 ತಿಂಗಳು ಬಿಟ್ಟು ಕಲೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಎರಡನೆಯ ಮೊಬೈಲ್ ವಿನ್ನರ್ ಶ್ರೀಮತಿ ಟಿ ವೀರೇಶ್ ಅವರ ತಾಯಿಯವರು ಹೂವಿನ ಹಡಗಲಿ ಬಳ್ಳಾರಿಯಿಂದ ಬಂದು LIVE ಅಲ್ಲಿ ನೇರ ಪ್ರಸಾರದಲ್ಲಿ ಮೊಬೈಲ್ ಫೋನ್ ಅನ್ನ ಕಲೆಕ್ಟ್ ಮಾಡಿಕೊಂಡು ಅವರಿಗೆ ಆನರ್ ಮಾಡಿ ಕಳಿಸಿದೀವಿ. ಅವರಿಗೆ ಮೊಬೈಲ್ ಫೋನ್ ಅನ್ನ ಗೆದ್ದಂತ ವೀಕ್ಷಕರಿಗೆ ಹ್ಯಾಂಡ್ ಓವರ್ ಮಾಡಿದೀವಿ. ಅದರ ಲಿಂಕ್ ಕೂಡ LIVE ಸೆಕ್ಷನ್ ಅಲ್ಲಿ ಇದೆ, ನೀವು ನೋಡಬಹುದು. ಈಗ ಮತ್ತೆ ನಾವು ನಾಳೆ 2 ಜನ ಲಕ್ಕಿ ವಿನ್ನರ್ನ ಘೋಷಣೆ ಮಾಡ್ತೀವಿ. ಅವರಿಗೆ ಮೊಬೈಲ್ ಫೋನ್ ಹೋಗಿರುತ್ತೆ. ಇನ್ನು 20 ಜನರಿಗೆ ಅತಿ ಬೆಲೆ ಬಾಳುವಂತಹ ಅಪರೂಪದ ಲಕ್ಷ್ಮೀ ಆಕರ್ಷಣೆಯ ಬೇರು ಗೆದ್ದಂತ 20 ವೀಕ್ಷಕರುಗಳನ್ನ ಘೋಷಣೆ ಮಾಡ್ತೀವಿ. ಇನ್ನೂ ಅವಕಾಶ ಇದೆ, ಇವತ್ತೊಂದು ದಿವಸ ಕೂಡ ಅವಕಾಶ ಇದೆ. ನೀವು ಆ ಬಹುಮಾನಗಳನ್ನ ಗೆಲ್ಲಬೇಕು ಅಂತಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ವೀಕ್ಷಕರೇ. ನೀವು ಆ ಗಿವ್ ಅವೇ ಪ್ರೈಸ್ ಬಹುಮಾನವನ್ನ ಗೆಲ್ಲುವಂತಹ ಅದೃಷ್ಟಶಾಲಿ ವೀಕ್ಷಕರಲ್ಲಿ ಒಬ್ಬರಾಗಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ನಾನು ಹೆಮ್ಮೆಯಿಂದ ಹೇಳುವೆ, ನಾವು ಒಂದು ಹಿಂದೂ ಧರ್ಮದ ಒಂದು ಪರಿಪಾಲಕರಾಗಿ, ಒಬ್ಬ ಹೆಮ್ಮೆಯ ಹಿಂದೂ, ಸನಾತನ ಧರ್ಮ ನನ್ನ ಉಸಿರಿನಲ್ಲಿದೆ, ಸನಾತನ ಧರ್ಮ ನನ್ನ ರಕ್ತದ ಕಣಕಣದಲ್ಲಿದೆ. ನಾನು ಸನಾತನ ಧರ್ಮವನ್ನ ಉಸಿರಾಡುವೆ, ಸನಾತನ ಧರ್ಮವೇ ನನ್ನ ಶಕ್ತಿ, ಸನಾತನ ಧರ್ಮ ನನ್ನ ಒಂದು ರೀತಿಯ ಒಂದು ಕಣಕಣದಲ್ಲಿ ತುಂಬಿ ರೋಮಾಂಚನ ಮಾಡುವಂತಹ ಅಂಶ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿಗೆ ನೋಡಿ, ಮಕರ ಸಂಕ್ರಾಂತಿಯ ಆರಂಭಕ್ಕಿಂತ ಮುಂಚೆ ಈ ಒಂದು ಎರಡು ಹೆಸರುಗಳನ್ನ ನಾನು ಖಂಡಿತವಾಗಿ ತಗೊಳ್ಳೇಬೇಕು. ಜೈ ಹನುಮಾನ್, ಜೈ ಬಜರಂಗ ಬಲಿ ಕಿ ಜೈ, ಜೈ ಶ್ರೀರಾಮ್. ಈ ಎರಡು ನೋಡಿರಬಹುದು ನೀವು. ಈ ಎರಡು ಹೆಸರುಗಳಲ್ಲಿ ಅಪಾರವಾದಂತಹ ಶಕ್ತಿ ಇದೆ. ಅದೆಂತಹದ್ದೇ ಕೆಟ್ಟದ್ದು, ಅದೆಂತಹದ್ದೇ ನೆಗೆಟಿವಿಟಿ, ಅದೆಂತಹದ್ದೇ ಒಂದು ಕುತಂತ್ರ ಆಗಿರಬಹುದು, ಒಂದು ರೀತಿಯ ನೆಗೆಟಿವಿಟಿ ಇರಬಹುದು, ಎದುರಿಗೆ ಬಂದು ನಿಂತರೂ ಕೂಡ ಅದನ್ನ ಧ್ವಂಸ ಮಾಡಿ ಮುನ್ನಡೆಯುವಂತಹ ಅದ್ಭುತ ಶಕ್ತಿ ಕೊಡುವಂತಹ ಹೆಸರು ಈ ರಾಮನಾಮ ಮತ್ತು ಹನುಮನಾಮದಲ್ಲಿದೆ. ಅದನ್ನ ನಾವು ನೆನೆದು ಆ ಭಗವಂತನ ಪಾದಚರಣಗಳಿಗೆ ನಮಸ್ಕಾರ ಮಾಡಿ ದಯಮಾಡಿ ಮುನ್ನುಗ್ಗೋಣ. ಈ ಜೀತ್ ಮೀಡಿಯಾ ವಾಹಿನಿ ಇರುವುದು ನಿಮಗಾಗಿ ಬಂಧುಗಳೇ. ನಿಮ್ಮೆಲ್ಲರ ಮುಖದಲ್ಲಿ ನಗುವನ್ನ ನೋಡ್ಲಿಕ್ಕೆ ಇಷ್ಟಪಡ್ತೀವಿ, ನಿಮ್ಮ ಜೀವನದಲ್ಲಿ ಪರಿವರ್ತನೆಯನ್ನ ನೋಡ್ಲಿಕ್ಕೆ ಇಷ್ಟಪಡ್ತೀವಿ. ಜೀತ್ ಮೀಡಿಯಾ ದಾರಿದೀಪದ ಉದ್ದೇಶ ಇದನ್ನ ಸ್ಟಾರ್ಟ್ ಮಾಡಿದ್ದು, 1 ರೂಪಾಯಿ ಖರ್ಚು ಮಾಡಬೇಡಿ, ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ನೀವು ಜೀವನದಲ್ಲಿ ಹೇಗೆ ಗೆಲ್ಬೇಕು ಅಂತ ಪ್ರತಿದಿನ ನಾನು 3 ವರ್ಷದಿಂದ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದನ್ನು ಲಕ್ಷಾಂತರ ಜನ ಫ್ರೀ ರೆಮಿಡಿ ಮಾಡಿಕೊಂಡು ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನು ಇಟ್ಕೊಂಡು ಲಕ್ಷಾಂತರ ಜನ ಗೆದ್ದಿದ್ದಾರೆ, ಬಾಳಿನಲ್ಲಿ ಬೆಳಕನ್ನ ತಂದುಕೊಂಡಿದ್ದಾರೆ, ಸಾಲಗಳನ್ನ ತೀರಿಸಿದ್ದಾರೆ, ಆರ್ಥಿಕ ಚೇತರಿಕೆಯನ್ನ ಕಂಡಿದ್ದಾರೆ, ಆರೋಗ್ಯದಲ್ಲಿ ನೆಮ್ಮದಿಯನ್ನ ಕಂಡಿದ್ದಾರೆ. ಹಾಗೆ ನಾನೊಂದು ಮುದ್ರೆಯನ್ನ ತೋರಿಸಿದ್ದೆ. ಮುದ್ರೆ ಅದನ್ನ ಮಾಡಿಕೊಂಡು ಆರೋಗ್ಯದಲ್ಲಿ ಚೇತರಿಕೆ, ಕಾಲುಗಳು ಕೊರೋನಾದಲ್ಲಿ ಕಾಲುಗಳು ಎಫೆಕ್ಟ್ ಆಗಿತ್ತು, ನಡೆಯಕ್ ಬರ್ತಿರ್ಲಿಲ್ಲ ಗುರುಗಳೇ, ಅದನ್ನು ಮಾಡಿದ ನಂತರ ನನಗೆ ನಡೆಯೋದಕ್ಕೆ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ ಅದನ್ನು ಓದಿದ್ದೆ ಕೂಡ ಹಿಂದಿನ ಲೈವ್ ಅಲ್ಲಿ. ಎಂದಿನಂತೆ ನಾವು ಭಾನುವಾರ ಭಾನುವಾರ ಆಡಿಯನ್ಸ್ ಫೀಡ್ಬ್ಯಾಕ್ ಅನ್ನ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೋತಾ ಇರ್ತೀನಿ ಅಂತ ಆಡಿಯನ್ಸ್ ಫೀಡ್ಬ್ಯಾಕ್ ಅನ್ನ ಇವತ್ತು ಕೂಡ ನಾನು ಶೇರ್ ಮಾಡ್ಕೊಂಡು ಸಂಕ್ರಾಂತಿ ದಿನ ಯಾವ ವಸ್ತುವನ್ನ ಮನೆಗೆ ತರಬಾರ್ದು, ಯಾವ ಕೆಲಸವನ್ನ ಮಾಡಿದ್ರೆ ಅದೃಷ್ಟ ಅನ್ನೋದನ್ನ ಹೇಳ್ತೀನಿ. ನೋಡಿ, ಆ ಫೀಡ್ಬ್ಯಾಕ್ ಅನ್ನ ನಾನು ಇಲ್ಲಿ ತಗೊಂಡ್ ಬಂದಿದ್ದೀನಿ ನಿಮಗೋಸ್ಕರ ಓದೋದಕ್ಕೆ ಅಂತ ಹೇಳಿ. 2 ಫೀಡ್ಬ್ಯಾಕ್ ಇಲ್ಲಿದೆ, ಇನ್ನು 2 ಫೀಡ್ಬ್ಯಾಕ್ ಇಲ್ಲಿದೆ ವೀಕ್ಷಕರೇ. ಇದನ್ನ ಓದ್ತೀನಿ ನೋಡಿ. ಮೊದಲನೇದಾಗಿ ನಮಗೆ ಇದನ್ನ ಸಮತಾ ವಾಹಿನಿಯಿಂದ ಮಾಡಿದ್ದಾರೆ, ಜೀತ್ ಮೀಡಿಯಾ ಚಾನಲ್ ಇಂದ ನೋಡಬಹುದು ಇಲ್ಲಿ ಸಮತಾ ವಾಹಿನಿ ಅಂತ ಹೇಳಿ. ಮೊದಲನೇ ಕಮೆಂಟ್ ಏನ್ ಹೇಳ್ತಾರೆ ಅಂದ್ರೆ, ನಮಸ್ತೆ ಗುರುಗಳೇ, ಇವತ್ತು ಜೀರಿಗೆ ರೆಮಿಡಿ ಮಾಡಿದೆ, 40 ನಿಮಿಷದಲ್ಲಿ ಹಣ ಬಂತು, ನಿಮಗೆ ಕೋಟಿ ನಮನಗಳು ಅಂತ ಹೇಳಿ. ನೋಡಿ, ನಂಬಿಕೆ ಇಟ್ಟು ಜೀರಿಗೆ ರೆಮಿಡಿ ಸಾಕಷ್ಟು ನಮ್ದು ಪಾಪ್ಯುಲರ್ ಆಗಿದೆ, ಸುಮಾರು 2 ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗಿದೆ, 20 ಲಕ್ಷ ಜನಕ್ಕೆ ರೀಚ್ ಆಗಿದೆ. ಜೀರಿಗೆಯನ್ನ ಬುಧವಾರ ಆ ವಿಡಿಯೋ ನೋಡಿ, ಜೀತ್ ಮೀಡಿಯಾ ಜೀರಿಗೆ ವಿಡಿಯೋ ಅಂತ ನೋಡಿ, ಅದರಲ್ಲಿ ನಿಮಗೆ ಸಿಗುತ್ತೆ. ಅದನ್ನು ಮಾಡ್ಕೊಂಡು ನೋಡಿ, ನಂಬಿಕೆಯಿಂದ ಮಾಡಿದ್ದಕ್ಕೆ ಅವರೇ ಕಮೆಂಟ್ ಮಾಡಿದ್ದಾರೆ, 40 ನಿಮಿಷದಲ್ಲಿ ಹಣ ಬಂತು ಗುರುಗಳೇ ಅಂತ ಹೇಳಿ. ನೋಡ್ಬೋದು ನೀವು. ಮೋಸ್ಟ್ಲಿ ಟೆಲಿಕಾಸ್ಟ್ ಅಲ್ಲಿ ರಿವರ್ಸ್ ಇಮೇಜ್ ಕಾಣಿಸುತ್ತೆ, ಅದು ತಾಂತ್ರಿಕ ತೊಂದರೆಯಿಂದ ಏನ್ ಮಾಡ್ಲಿಕ್ಕಾಗಲ್ಲ. ಇನ್ನೊಂದು ನಾನು ಕಮೆಂಟ್ ಅನ್ನ ಓದ್ಲೇಬೇಕು ನಿಮಗೆ. ಇಲ್ಲಿ ನೋಡಿ, ಇದನ್ನ ಸೌಜು ಬಿಜಿ ಅಂತ ಮಾಡಿದ್ದಾರೆ. ಗುರುವೇ, ತುಂಬಾ ಧನ್ಯವಾದಗಳು, ಯಾಕೆಂದ್ರೆ ನಿಮ್ಮ ಈ ಕಾರ್ಯಕ್ರಮ ನಮಗೆ ತಿಳಿದಿರ್ಲಿಲ್ಲ, ನಮ್ಮ ಸ್ನೇಹಿತರಿಂದ ಗೊತ್ತಾಯ್ತು. ಇದು ಎಷ್ಟು ಜನರಿಗೆ ಸಹಾಯವಾಗುತ್ತಿದೆ ಅಂದ್ರೆ 1 ರೂಪಾಯಿ ಖರ್ಚಿಲ್ಲದೆ ನೀವು ರೆಮಿಡಿಯನ್ನ ಹೇಳ್ಕೊಡ್ತಾ ಇದ್ದೀರಿ. ಎಷ್ಟು ಜನ ಲಕ್ಷಾಂತರ ರೂಪಾಯಿ ಹಣವನ್ನ ಕಿತ್ತಿಕೊಂಡು ಸರಿಯಾಗಿ ಮಾರ್ಗದರ್ಶನ ತೋರುವುದಿಲ್ಲ, ಆದರೆ ನಾವು ಯಾರನ್ನೂ ನೋಡಿಲ್ಲ, ನೀವು ಯಾರನ್ನೂ ನೋಡಿಲ್ಲ, ಆದ್ರೂ ಕೂಡ ಈ ವಾಹಿನಿಯ ಮುಖಾಂತರ ನಮಗೆ ಸಹಾಯ ಮಾಡ್ತಾ ಇದ್ದೀರಿ. ಅದು 1 ರೂಪಾಯಿ ಖರ್ಚಿಲ್ಲದ ರೆಮಿಡಿ ಹೇಳ್ತೀರಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಮಾಡುವಂತಹ ರೆಮಿಡಿಯನ್ನ ಹೇಳ್ತೀರಿ. ನಾವು ನಿಮ್ಮನ್ನು ನೋಡೋದಿಲ್ಲ, ನೀವು ನಮ್ಮನ್ನು ನೋಡೋದಿಲ್ಲ, ಮನೆಯಲ್ಲೇ ನಿಮ್ಮ ಕಾರ್ಯಕ್ರಮವನ್ನ ಕೂತ್ಕೊಂಡು ನೋಡ್ತೀವಿ. ನೀವೇನು ಕೂಡ ಖರ್ಚಿಲ್ಲದ ರೆಮಿಡಿಯನ್ನು ಹೇಳ್ತೀರಿ, ಅದನ್ನ ಮಾಡ್ಕೊಂಡು ನಾವು ಗೆದ್ದಿದ್ದೀವಿ. ನಾವು ನೋಡಿ, ಅವರು ಊರು ಕೂಡ ಬರೆದಿದ್ದಾರೆ. ನಾವು ಮಂಡ್ಯ ತಾಲೂಕಿನಿಂದ ನಾವು ತುಂಬಾ ಜನರಿಗೆ ಸಹಾಯ ಆಗ್ತಾ ಇದೆ. ಬೀದಿಗೆ ಬರಬೇಕಾಗಿದ್ದಂತಹ ಮನೆ ನಿಮ್ಮ ರೆಮಿಡಿ ನೋಡಿ ಉದ್ಧಾರ ಆಗಿದೆ. ರೆಮಿಡಿಯಿಂದಲೇ ಅವರಿಗೆ ಕೈಯಲ್ಲಿ ಹಣ ನಿಲ್ತಾ ಇರ್ಲಿಲ್ಲ, ಅವರಿಗೆ ಪಾಪ ನೋಡೋದಕ್ಕೆ ಕೀಪ್ಯಾಡ್ ಫೋನ್ ಇತ್ತು. ನಮ್ಮ ಫೋನ್ ನಲ್ಲಿ ಬಂದು ನಿಮ್ಮ ವಿಡಿಯೋ ನೋಡಿ ನಾವು ಹೇಳಿದ್ವಿ, ಅದರಿಂದ ಈಗ ಅವರು ಸಾಲ ತೀರಿಸ್ಕೊಂಡಿದ್ದಾರೆ. ಬೀದಿಗೆ ಬರುವಂತಹ ಮನೆ ಈಗ ಸುಸ್ಥಿತಿಗೆ ಬಂದಿದೆ. ನಿಮಗೆ ಎಷ್ಟು ನಾವು thanks ಹೇಳಿದ್ರು ಕಡಿಮೆ, ಅವರು ಧನ್ಯವಾದಗಳನ್ನ ಹೇಳಕ್ ಹೇಳಿದ್ದಾರೆ ಅಂತ ಹೇಳಿ ನೋಡಿ ಎಷ್ಟು ದೊಡ್ಡ ಮೆಸೇಜ್ ಮಾಡಿದ್ದಾರೆ. ಇನ್ನ 2 ಮೆಸೇಜ್ ಓದ್ಬಿಡ್ತೀನಿ. ಹಾಗೆ ಇನ್ನೂ ಒಂದು ಹೇಳಿದ್ದಾರೆ, ಗುರುಗಳೇ ಅದ್ಭುತವಾದಂತಹ ನಿಮ್ಮ ರೆಮಿಡಿಯಿಂದ ನಮ್ಮ ಊಹಿಗೂ ಮೀರಿದ ರಿಸಲ್ಟ್ ಕೊಟ್ಟಿದೆ. ಹೊಸ ಪೊರಕೆಗೆ ದಾರ ಕಟ್ಟುವಂಥದ್ದು ದೀಪಾವಳಿ ಸಂದರ್ಭದಲ್ಲಿ ಹೇಳಿದ್ದೆ ಇದನ್ನ, ಲಕ್ಷ್ಮೀ ಪೂಜೆಗೆ ಹೊಸ ಪೊರಕೆಗೆ ದಾರವನ್ನ ಕಟ್ಟುವಂತಹ ರೆಮಿಡಿ ಮಾಡಿಕೊಂಡು ಕೈಯಲ್ಲಿ 1 ರೂಪಾಯಿ ಹಣ ಉಳಿತಿರ್ಲಿಲ್ಲ. ನಾವು ಈಗ ಕೋಟ್ಯಾಂತರ ರೂಪಾಯಿ ಜಮೀನು ನಮಗೆ ಬರುವುದರಲ್ಲಿತ್ತು, ಅದು ಕೂಡ ನಮ್ಮ ಪೂರ್ವಜರ ಆಸ್ತಿ, ಅದಕ್ಕೆ ಅಡೆತಡೆ ಇತ್ತು, ಬಂತು. ಈಗ ನಾವು ಬರೀ ಒಂದು ರೆಮಿಡಿ ಮಾಡ್ಕೊಂಡ್ವಿ ನೋಡಿ, ನಂಬಿಕೆ ಇಟ್ಟು ಈಗ ಕೋಟ್ಯಾಂತರ ರೂಪಾಯಿ ಜಮೀನು ಬರ್ತಾ ಇದೆ, ಬರೋದಕ್ಕೆ ಅದು ಕೈ ಬಿಟ್ಟು ಹೋಗಿತ್ತು ಅಂತ ನೋಡಿ ಎಷ್ಟು ಸಂತೋಷದ ವಿಷಯ ಅಲ್ವಾ. ಇನ್ನೂ ಒಬ್ರು ಹೇಳಿದ್ದಾರೆ, ಗುರುಗಳೇ ನೀವು ಹೇಳಿದ್ರಿ ಕಾಳು ಮೆಣಸಿನ ರೆಮಿಡಿ, ನೋಡಿ ಕೊನೆಯ ಒಂದು ಫೀಡ್ಬ್ಯಾಕ್ ಓದ್ತಾ ಇದ್ದೀನಿ. ಗುರುಗಳೇ ನೀವು ಹೇಳಿದ್ರಿ ಕಾಳು ಮೆಣಸಿನ ರೆಮಿಡಿಯನ್ನ ಮಾಡೋದಕ್ಕೆ, ಅಂದ್ರೆ ಪ್ರತಿದಿನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ 1-2 ಕಾಳು ಮೆಣಸು, 1 ಅಥವಾ 2 ಕಾಳು ಮೆಣಸು ತಿನ್ನೋ ರೆಮಿಡಿ ಹೇಳಿದ್ದೆ. ಅದನ್ನ ನಾನು 41 ದಿನ ಕಟ್ಟುನಿಟ್ಟಾಗಿ ಮಾಡಿದೆ ಗುರುಗಳೇ. ನನಗೆ 10 ಲಕ್ಷ ಲೋನ್ ಆಗಿತ್ತು. ಆದರೆ ಅದನ್ನ ಮಾಡಿದ ನಂತರ ನನಗೆ ಸಾಕಷ್ಟು ಲೋನ್ ತೀರಿಸಿದ್ದೀನಿ, ಈಗ ಮುಂದೆ ತೀರಿಸುವಂತಹ ಒಂದು ಬಲ ಬಂದಿದೆ ಗುರುಗಳೇ. ನೋಡಿ, ಕಾಳು ಮೆಣಸು ಮನೆಯಲ್ಲಿ, ಅಡಿಗೆ ಮನೆಯಲ್ಲಿ ಸಿಗುವಂತದ್ದು ಮಾಡದೆ ಗುರುಗಳೇ, ನನ್ನ ಜೀವನದಲ್ಲಿ ಚಮತ್ಕಾರನೇ ನಡೆದು ಹೋಗಿದೆ, ಸಾಲ ತೀರ್ತು, ಬಹಳ ಒದ್ದಾಡ್ತಾ ಇದ್ದೆ ಅಂತ. ಇವು ಸ್ಯಾಂಪಲ್ ಮಾತ್ರ, ಇಂಥದ್ದು ಸಾವಿರಾರು ಒಂದು ಫೀಡ್ಬ್ಯಾಕ್ ಬರುತ್ತೆ. ಅದನ್ನ ತೋರಿಸ್ತಾ ಕೂತ್ಕೊಂಡ್ರೆ ಸುಮಾರು 4-5 ಗಂಟೆಗಳ LIVE ಮಾಡ್ಬೇಕಾಗತ್ತೆ. ಇರ್ಲಿ, ತೊಂದರೆ ಇಲ್ಲ, ಇದನ್ನ ನಾನು ನಿಮ್ ಮುಂದೆ ಹೇಳ್ತಾನೆ ಹೋಗ್ತೀನಿ. ಇನ್ನು ಒಳಿತನ್ನ ಕಂಡಂತಹ ವೀಕ್ಷಕರು ಸಾಕ್ಷಾತ್ ಸ್ಟುಡಿಯೋಗೆ ಬಂದು ತಮ್ಮ ಅನುಭವಗಳನ್ನ ನೇರವಾಗಿ ಹಂಚ್ಕೊಳ್ತಾ ಹೋಗ್ತಾರೆ. ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಗುರುಗಳ ಯಾವ ರೆಮಿಡಿ ಮಾಡ್ಕೊಂಡ್ವಿ, ಅವ್ರಿಗೆ ಹೇಗೆ ಒಳಿತಾಯ್ತು, ಯಾವುದನ್ನ ಮಾಡ್ಕೊಂಡ್ರು, ಅದಕ್ಕೆ ಆ ರೆಮಿಡಿಗೆ ಮನೆಯಲ್ಲೇ ಸಿಗುವಂತ ವಸ್ತುಗಳನ್ನ ಇಟ್ಕೊಂಡೇ ಮಾಡ್ಕೊಂಡ್ರು ಅನ್ನೋದನ್ನ ಅವ್ರು ಹೇಳ್ತಾ ಹೋಗ್ತಾರೆ. ನಾನು ಹೇಳಲ್ಲ, ನನ್ನ ರೆಮಿಡಿಯ ಬಗ್ಗೆ ವೀಕ್ಷಕರ ಅಭಿಪ್ರಾಯಗಳೇ ಹೇಳುತ್ತೆ. ನಾವು ಮಾತಾಡಬಾರ್ದು, ನಮ್ಮ ಕೆಲಸ ಮಾತಾಡಬೇಕು. ನಾವು ಮಾತಾಡಬಾರ್ದು, ನಮ್ಮ ವೀಕ್ಷಕರೇ ಮಾತಾಡಬೇಕು, ಅಂದ್ರೇನೆ ಚಂದ ಅದ್ರ ಬಗ್ಗೆ. ಈಗ ಮಕರ ಸಂಕ್ರಾಂತಿಯ ರೆಮಿಡಿಯನ್ನ ಹೇಳ್ತೀನಿ ವೀಕ್ಷಕರೇ. ಮಂಗಳವಾರ ಬಿದ್ದಿದೆ ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿಗೆ ನೋಡಿ ವಿಶೇಷವಾಗಿ ಎಲ್ಲರಿಗೂ ಗೊತ್ತಿರುವಂತಹ ವಿಷಯ, ಕೆಲವೊಂದು ತಪ್ಪುಗಳನ್ನ ಮಾಡಬಾರ್ದು, ಕೆಲವೊಂದು ವಸ್ತುಗಳನ್ನ ತರಬಾರ್ದು. ಮೊದಲೇದು ಯಾವುದು ಅಂದ್ರೆ, ಮಂಗಳವಾರ ಸರ್ವಕಾಲಿಕವಾಗಿ ಮನೆಯಲ್ಲಿ ಎಲ್ಲರೂ ಹೇಳ್ತಿರ್ತಾರೆ ದೊಡ್ಡವರು, ಮಂಗಳವಾರ ಶೇವಿಂಗ್ ಮಾಡಬಾರ್ದು, ಹೇರ್ ಕಟಿಂಗ್ ಮಾಡಿಸ್ಬಾರ್ದು, ನೇಲ್ ಕಟಿಂಗ್ ಮಾಡಬಾರ್ದು ಅಂತ ಹೇಳಿ. ಯಾಕೆಂದ್ರೆ ಇದರ ಹಿಂದಿನ ಅರ್ಥ ಏನಪ್ಪಾ ಅಂದ್ರೆ ಮಂಗಳವಾರದ ಅಧಿಪತಿ ಮಂಗಳ ಗ್ರಹ. ಕ್ಲಿಯರ್ ಅಲ್ವಾ? ಅರ್ಥ ಆಯ್ತಲ್ವಾ? ಮಂಗಳವಾರದ ಅಧಿಪತಿ ಯಾರು? ಮಂಗಳ, ಮಂಗಳ ಗ್ರಹ, ಮಂಗಳ ದೇವ. ಕ್ಲಿಯರ್ ಅಲ್ವಾ? ಅರ್ಥ ಆಯ್ತಲ್ವಾ? ಮಂಗಳವಾರದ ಅಧಿಪತಿ ಮಂಗಳ, ಮಾರ್ಸ್ ಅಂತ ಹೇಳ್ತಾರೆ, ಮಾರ್ಸ್, ಮಂಗಳ. ಕ್ಲಿಯರ್ ಅಲ್ವಾ? ಓಕೆ. ಈ ಮಂಗಳ ಗ್ರಹದ ಅಧಿಪತಿ, ಮಂಗಳವಾರದ ಅಧಿಪತಿ ಮಂಗಳ. ಈ ಮಂಗಳವಾರದ ದಿನ ನೀವೇನಾದ್ರೂ ಅಪ್ಪಿ ತಪ್ಪಿ ಶೇವಿಂಗ್ ಮಾಡ್ಕೊಂಡಿದ್ದೆ ಆದಲ್ಲಿ, ಯಾಕೆ ಸಾಕಷ್ಟು ನೋಡ್ಬೋದು ಮಂಗಳವಾರದ ದಿನ ಯಾರು ಶೇವಿಂಗ್ ಮಾಡ್ಕೊಳಕ್ ಹೋಗಲ್ಲ, ಶೇವಿಂಗ್ ಮಾಡಿಸ್ಕೊಳಕ್ ಹೋಗಲ್ಲ, ಮನೆಯಲ್ಲಿ ಶೇವಿಂಗ್ ಮಾಡಕ್ ಹೋಗಲ್ಲ, ಇವನ್ ನಾನು ಕೂಡ ಮಾಡ್ಕೊಳ್ಳಲ್ಲ ಮಂಗಳವಾರ. ಯಾಕೆ? ಇದನ್ನ ನಾವು ಪೂರ್ವ ನಮ್ಮ ಸಾಕಷ್ಟು ತಲತಲಾಂತರದಿಂದ ನಮ್ಮ ಹಿರಿಯರು ಜನಜಾಗೃತಿ ಮೂಡಿಸ್ತಾ ಬಂದಿದ್ದಾರೆ ಮನೆಯಲ್ಲಿ. ಅಂದ್ರೆ ಮನೆಯಲ್ಲಿ ನಮ್ಮ ಇಲ್ಲ ಇವತ್ತು ಮಂಗಳವಾರ ಇದೆ, ಶೇವಿಂಗ್ ಮಾಡ್ಕೋಬೇಡಿ, ಕಟಿಂಗ್ ಮಾಡ್ಕೋಬೇಡಿ, ನೇಲ್ ಕಟ್ ಮಾಡ್ಕೋಬೇಡಿ, ಉಗುರು ಕಟ್ ಮಾಡ್ಕೋಬೇಡಿ, ದಾಡಿ ಮಾಡ್ಕೋಬೇಡಿ, ಶೇವಿಂಗ್ ಮಾಡ್ಕೋಬೇಡಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಯಾಕೆ? ಅದರ ಉದ್ದೇಶ ಏನು ಅಂತಂದ್ರೆ ಮಂಗಳವಾರದ ಅಧಿಪತಿ ಮಂಗಳ. ಆಮೇಲೆ ಈ shaving, nail cutting, hair cutting ಅನ್ನುವಂಥದ್ದು ಶನಿಯಿಂದ ಒಂದು ಕಂಟ್ರೋಲ್, ರೂಲ್ಡ್, ಅದರ ಒಂದು ಹಿಡಿತದಲ್ಲಿರೋದ್ರಿಂದ ಮಂಗಳನಿಗೆ ಸಂಬಂಧಪಟ್ಟ ವಾರದ ದಿನ ಶನಿಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನ ಮಾಡಿದರೆ ಅಲ್ಲಿ ಕ್ಲ್ಯಾಶ್ ಉಂಟಾಗತ್ತೆ, ಅಲ್ಲಿ ವಿರೋಧ, ಜಗಳ ಉಂಟಾಗತ್ತೆ. ಅದರ ನೇರ ಪರಿಣಾಮ ಏನಾಗುತ್ತೆ? ಯಾರು ಶೇವಿಂಗ್ ಮಾಡ್ಕೋತಾರೆ ಮಂಗಳವಾರ, ಯಾರು ನೇಲ್ ಕಟ್ ಮಾಡ್ಕೋತಾರೆ, ಯಾರು ಹೇರ್ ಕಟ್ ಮಾಡ್ಕೋತಾರೆ, ಅವರ ಜೀವನದಲ್ಲಿ ಟ್ರಬಲ್ಸ್, ಡಿಫಿಕಲ್ಟೀಸ್ ಸ್ಟಾರ್ಟ್ ಆಗುತ್ತೆ, ಅನ್ನೆಸೆಸರಿ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಇವುಗಳನ್ನ ಮಾಡ್ಕೋಬಾರ್ದು. ಕ್ಲಿಯರ್ ಆಗಿ ನಿಮಗೆ ಅಥೆಂಟಿಕ್ ಆಗಿ ಕೊಟ್ಟಿದ್ದೀನಲ್ವಾ, ಅರ್ಥ ಆಯ್ತಲ್ಲ? ಮಂಗಳವಾರದ ಅಧಿಪತಿ ಮಂಗಳ. ಆಮೇಲೆ ಈ ಕೆಲಸಗಳು ನೇಲ್ ಕಟ್ ಮಾಡೋದು, ಉಗುರು ಕಟ್ ಮಾಡೋದು, ಹೇರ್ ಕಟ್ ಮಾಡೋದು ಯಾರಿಗೆ ಸಂಬಂಧಪಟ್ಟದ್ದು? ಶನಿಗೆ ಸಂಬಂಧಪಟ್ಟದ್ದು. ಮಂಗಳವಾರದ ದಿನ ಶನಿಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನ ಮಾಡಿದರೆ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ, ಅದಕ್ಕೋಸ್ಕರ ಮಾಡಬಾರ್ದು. ಅರ್ಥ ಆಯ್ತಲ್ವಾ? ಈಗ ಎರಡನೇದಕ್ಕೆ ಹೋಗೋಣ ವೀಕ್ಷಕರೇ. ಈಗ ಎರಡನೇದ್ದು ನೀವು ನೋಡಬಹುದು, ನೇಲ್ ಕಟ್ ಕೂಡ ಮಾಡಬಾರ್ದು. ಮಂಗಳವಾರ ಸಂಕ್ರಾಂತಿ ಬಿದ್ದಿದೆ, ಮಂಗಳವಾರ ಸಂಕ್ರಾಂತಿ ಬಿದ್ದಿರೋದ್ರಿಂದ ನೇಲ್ ಕಟ್ ಕೂಡ ಮಾಡ್ಕೋಬೇಡಿ ದಯಮಾಡಿ, ಅವತ್ತೊಂದು ದಿವಸ ಬಿಟ್ಬಿಡಿ. ನೀವು ಈ ಒಂದು ನೇಲ್ ಕಟ್ ಮಾಡೋದಕ್ಕೆ ಬೆಸ್ಟ್ ದಿವಸ, ಶೇವಿಂಗ್ ಮಾಡ್ಕೊಳ್ಳೋದಕ್ಕಂತೂ ನಾನು ಹೇಳಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಸೊ ಶುಕ್ರವಾರ ನೋಡಿ, ಶುಕ್ರವಾರ ಶುಕ್ರನಿಗೆ ಲ್ಯಾವಿಶ್ ಆತ ಇಷ್ಟಪಡ್ತಾನೆ, ಕ್ಲೀನ್ ಆಗಿರ್ಬೇಕು. ಯಾಕೆಂತಂದ್ರೆ ಎಲ್ಲಿ ಕ್ಲೀನ್ಲಿನೆಸ್ ಇರುತ್ತೆ ಅಲ್ಲಿ ಮಾತೆ ಮಹಾಲಕ್ಷ್ಮಿಯ ಆವಾಸ ಸ್ಥಾನ ಇರುತ್ತೆ ಅಂತ ಎಲ್ಲ ಕಡೆಗಳಲ್ಲೂ ಉಲ್ಲೇಖ ಇದೆ, ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ. ಅದನ್ನ ಓದ್ಕೋಬಹುದು ನೀವು ಅಲ್ವಾ? ಸೊ ಅದಕ್ಕೆ ಮತ್ತೆ ವಿಶೇಷವಾಗಿ ನಾನು ಲೈವ್ ಮಾಡ್ತೀನಿ. ಹಾಗಾಗಿ ಈ ಮಕರ ಸಂಕ್ರಾಂತಿಯ ದಿನ nail cut, shaving, hair cut ಅದನ್ನ ಅವಾಯ್ಡ್ ಮಾಡಿ. ಆಮೇಲೆ ಇನ್ನೂ ಒಂದೇನಪ್ಪಾ ಅಂದ್ರೆ ಈ ಕಬ್ಬಿಣದ ವಸ್ತುಗಳೇನಿರುತ್ತೆ ಇವು ಕೂಡ ಶನಿಗೆ ಸಂಬಂಧಪಟ್ಟದ್ದು. ಸಿಸರ್, ನೇಲ್ ಕಟ್, ಉಗುರನ್ನ ಕಟ್ಟು ಮಾಡುವಂತಹ ವಸ್ತು ಇದು. ಕತ್ತರಿ ಅಡಿಗೆ ಮನೆಯಲ್ಲಿ ಬಳಸ್ತೀವಿ, ಮನೆಯಲ್ಲಿ ಒಂದು ಕೆಲವೊಂದು ಕೆಲಸಗಳಿಗೆ ನಾವು ಬಳಸ್ತೀವಲ್ಲ, ಈ ವಸ್ತುಗಳನ್ನು ಕೂಡ ಮಕರ ಸಂಕ್ರಾಂತಿಯ ದಿನ ಖರೀದಿ ಮಾಡಬಾರ್ದು. ಯಾಕಪ್ಪ ಅಂದ್ರೆ ಅವತ್ತು ಮಂಗಳವಾರ ಬಿದ್ದಿದೆ, ಮಂಗಳವಾರಕ್ಕೆ ಮಂಗಳ ಅಧಿಪತಿ, ಇವು ಶನಿಯ ವಸ್ತುಗಳು. ಈ ಶನಿ ವಸ್ತುಗಳನ್ನ ಖರೀದಿಸಿದಾಗ ಮಂಗಳನ ದಿನ ಶನಿ ವಸ್ತುಗಳನ್ನ ಖರೀದಿಸಿದ್ರೆ ಅಲ್ಲಿ ಕ್ಲಾಶ್ ಆಗುತ್ತೆ. ಬುಧವಾರ ಖರೀದಿಸ್ಕೊಳ್ಳಿ, ಸೋಮವಾರ ತಂದಿಟ್ಕೊಳ್ಳಿ, ಮಂಗಳವಾರ ಒಂದ್ ದಿವಸ ಅವಾಯ್ಡ್ ಮಾಡಿ. ಕ್ಲಿಯರ್ ಅಲ್ವಾ ವೀಕ್ಷಕರೇ? ಈಗ ನೆಕ್ಸ್ಟ್ ನಾನು ಹೋಗ್ತೀನಿ ನೋಡಿ. ಅದೇ ರೀತಿ ಶನಿ ಈಗ ಮಕರ ಸಂಕ್ರಾಂತಿ ಮಂಗಳವಾರ ಬಂದ್ಬಿಟ್ಟಿದೆಯಲ್ಲ, ಸೊ ಇಲ್ಲಿ ಈ ವಸ್ತುಗಳು ಕಪ್ಪು ಬಟ್ಟೆ ನೋಡಿ, ಒನ್ಸ್ ಅಗೇನ್ ಆ ದಿನ ಕಪ್ಪು ಬಣ್ಣದ ಬಟ್ಟೆಯನ್ನ ಧರಿಸಬಾರ್ದು. ಯಾವತ್ತು? ಮಕರ ಸಂಕ್ರಾಂತಿಯ ದಿನ. ಯಾಕೆ? ಮಂಗಳವಾರ ಬಿದ್ದಿದೆ. ಮಂಗಳವಾರ ಮಂಗಳನ ಒಂದು ವಾರದ ಅಧಿಪತಿ ಮಂಗಳ. ಇದು ಕಪ್ಪು ಬಟ್ಟೆ ಯಾರಿಗೆ ಸಂಬಂಧಪಟ್ಟದ್ದು? ಕಪ್ಪು ಬಣ್ಣ ಶನಿ ಮಹಾರಾಜರಿಗೆ ಸಂಬಂಧಪಟ್ಟದ್ದು. ಆ ದಿನ ನೀವು ಕಪ್ಪು ಬಣ್ಣದ ಬಟ್ಟೆಯನ್ನ ತರೋದ್ರಿಂದ ಅಥವಾ ಕಪ್ಪು ಬಣ್ಣದ ವಸ್ತುಗಳನ್ನ ಧರಿಸೋದ್ರಿಂದ ಮತ್ತೆ ಏನಾಗುತ್ತೆ? ಶನಿಯ ಕೆಟ್ಟ ದೃಷ್ಟಿ ಬೀಳುತ್ತೆ. ಕ್ಲಿಯರ್ ಅಲ್ವಾ ವೀಕ್ಷಕರೇ? ಆಯ್ತು, ಈಗ ನೆಕ್ಸ್ಟ್ ಈಗ ನೋಡಿ, ಇದು ಏನ್ ಮಾಡ್ಬೇಕು ಹಾಗಾದ್ರೆ ಮಕರ ಸಂಕ್ರಾಂತಿಯ ದಿನ ಈ ನಾನು ಹೇಳಿದಂತಹ ಕೆಲಸಗಳನ್ನ ಅವಾಯ್ಡ್ ಮಾಡ್ಕೊಂಡ್ಬಿಡಿ, ಅವುಗಳನ್ನ ಅವಾಯ್ಡ್ ಮಾಡಿ. ಆದರೆ ಈ ಒಂದು ಕೆಲಸವನ್ನ ಮಾಡಿ. ಯಾವ ಕೆಲಸ ಮಾಡಬೇಕು? ಅವತ್ತು ಮಕರ ಸಂಕ್ರಾಂತಿ, ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥದ್ದು. ಆ ಮಕರ ರಾಶಿಗೆ ಪ್ರವೇಶ ಮಾಡಿದಾಗ ಉತ್ತರಾಯಣ, ಮಕರ ಸಂಕ್ರಾಂತಿ, ಸೂರ್ಯ ಆಶೀರ್ವಾದವನ್ನ ಪಡಿಬೇಕು ನಾವು ಅಂತಂದ್ರೆ ಅವತ್ತಿನ ದಿನ ಒಂದು ತಾಮ್ರದ ಲೋಟ ಅಥವಾ ತಾಮ್ರದ ತಂಬಿಗೆಯಲ್ಲಿ ಸೂರ್ಯ ಉದಯ ಆಗ್ತಿದ್ದಂಗೆ ನೀರ್ ನೋಡಿ, ಇಲ್ಲಿ ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ. ಇವರು ಈ ವ್ಯಕ್ತಿ, ಹಿರಿಯ ವ್ಯಕ್ತಿ ಏನ್ ಮಾಡ್ತಾ ಇದ್ದಾರೆ? ಸೂರ್ಯ ಉದಯ ಆಗಿದೆ, ಇಲ್ಲಿ ಅವರು ಅರ್ಘ್ಯ ಕೊಡ್ತಾ ಇದ್ದಾರೆ. ಅರ್ಘ್ಯ ಕೊಡೋದೇನಪ್ಪಾ ಅಂತಂದ್ರೆ ತಾಮ್ರದ ಲೋಟ ಅಥವಾ ತಂಬಿಗೆಯಲ್ಲಿ ಸೂರ್ಯನನ್ನ ನೋಡ್ತಾ ಅರ್ಘ್ಯ ಕೊಡೋದಂದ್ರೆ ಆ ನೀರು ಕೆಳಗೆ ನೆಲದ ಮೇಲೆ ಬೀಳ್ಬೇಕು. ಹಾಗೆ ನೀವು ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ 11 ಸಲ ಹೇಳ್ಕೋಬೇಕು. ಇದು ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ ಮಕರ ಸಂಕ್ರಾಂತಿಯ ದಿನ ಅರ್ಘ್ಯ ಕೊಡುವಂತ ನೀರಲ್ಲಿ ಒಂದು 4 ಬಿಳಿ ಅಕ್ಕಿಯ ಕಾಳು, ಚಿಟಿಕೆ ಒಂದೇನ್ ಮಾಡ್ಬೇಕು, ಒಂದು ಚಿಟಿಕೆ ಕುಂಕುಮ, ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ನೀವು ಅರಿಶಿಣ ಹಾಕ್ತೀರಿ, ಕುಂಕುಮ ಹಾಕ್ತೀರಿ, 4 ಬಿಳಿ ಅಕ್ಕಿ ಕಾಳುಗಳನ್ನ ಹಾಕಿ ಒಂದು ಕೆಂಪು ಹೂವನ್ನು ಕೂಡ ಹಾಕ್ಬೇಕು. ಅದರಲ್ಲಿ ಕೆಂಪು ಹೂವನ್ನ ಹಾಕಿ ಸೂರ್ಯನನ್ನ ನೋಡ್ತಾ ನೋಡ್ತಾ ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ ಮಕರ ಸಂಕ್ರಾಂತಿಯ ದಿನ ಅರ್ಘ್ಯವನ್ನ ಕೊಡೋದ್ರಿಂದ ನಿಮ್ಮ ಬಾಳು ಪ್ರಜ್ವಲಿಸುತ್ತೆ, ಬ್ರೈಟ್ ಆಗುತ್ತೆ. ಯಾಕೆ ಅಂತಂದ್ರೆ ಅವತ್ತು ನೀವು ಎಷ್ಟು ಸೂರ್ಯನ ಆರಾಧನೆ ಮಾಡ್ತೀರಿ ಮಕರ ಸಂಕ್ರಾಂತಿಯ ದಿನ, ಅಷ್ಟು ನಿಮ್ಮ ಒಂದು ಔರ ಆಗ್ಲಿ ಎಲ್ಲ ಬ್ರೈಟ್ ಆಗುತ್ತೆ ವೀಕ್ಷಕರೇ. ಇದನ್ನ ಮಿಸ್ ಮಾಡದೆ ಮಾಡಿ. ಏನೇ ಇರಲಿ, ಶತ್ರು ಕಾಟ ಇರಲಿ, ನಿಮ್ಮ ಕಚೇರಿಯಲ್ಲಿ ಬಾಸ್ ತೊಂದರೆ ಇರಲಿ, ಸಹೋದ್ಯೋಗಿಗಳ ಕಿರಿಕಿರಿ ಇರಲಿ, ನೆರೆಹೊರೆಯವರ ಕಿರಿಕಿರಿ ಇರಲಿ, ವ್ಯಾಪಾರದಲ್ಲಿ ಕಾಂಪಿಟೇಷನ್ ಇರಲಿ, ಶತ್ರುತ್ವ ಇರಲಿ, ಎಲ್ಲ ಧ್ವಂಸ ಆಗತ್ತೆ, ನಿರ್ನಾಮ ಆಗತ್ತೆ. ಯಾಕೆ ಹೇಳಿ? ಸೂರ್ಯನ ಆಶೀರ್ವಾದದಿಂದ. ಯಾಕೆಂದ್ರೆ ಅರ್ಘ್ಯ ಕೊಟ್ಟಿರ್ತೀರಲ್ಲ, ಕರೆಕ್ಟ್ ಅಲ್ಲ? ಅಥೆಂಟಿಕ್ ಆಗಿ ಹೇಳಿದಿನಲ್ಲ, ಕ್ಲಿಯರ್ ಆಗಿ ಅರ್ಥ ಆಯ್ತಲ್ಲ? ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಸನಾತನ ಧರ್ಮ ನನ್ನ ಉಸಿರು, ಸನಾತನ ಧರ್ಮ ನನ್ನ ಎದೆಯಲ್ಲಿದೆ, ಸನಾತನ ಧರ್ಮ ನನ್ನ ರಕ್ತದ ಕಣಕಣದಲ್ಲಿದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಮ ಒಂದು ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ನಾವು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದೀವಿ. ಅದರ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ನೋಡಿ ವೀಕ್ಷಕರೇ, ಅವರು ಯಾವುದೇ ರೀತಿ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಏನು ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡುಗೆಗಳನ್ನ ಮಾಡ್ತಾರೆ. ಆ ಚಾನಲ್ ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ನೋಡಿ. ಕೆಳಗಡೆ ಜೀತ್ ಮೀಡಿಯಾದಲ್ಲಿ ಒಂದು ಸ್ಮಿತಾಸ್ ಕಿಚನ್ ಚಾನಲ್ ಇದೆ, ಅದನ್ನು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲಿರುವ ಅಡುಗೆಗಳನ್ನ ಟೇಸ್ಟ್ ಮಾಡಿ, ಇಷ್ಟ ಆದ್ರೆ ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನಾನು ಆಗಾಗ ಹೇಳ್ತಾ ಇರ್ತೀನಿ, ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನಿಗೆ ಕಷ್ಟ ಬರೋದು ಸಹಜ. ಸೂರ್ಯ ಹಗಲು ಬಂದ ಮೇಲೆ ರಾತ್ರಿ ಬರಬೇಕು, ರಾತ್ರಿ ಬಂದ ಮೇಲೆ ಹಗಲು ಬರಲೇಬೇಕು. ಹಾಗೆ ಕಷ್ಟಗಳು ಸೂರ್ಯನಿಗೆ ತಾತ್ಕಾಲಿಕ ಕಪ್ಪು ಮೋಡ ಕವಿದ ಹಾಗೆ ಕವಿದೇ ಕವಿಯುತ್ತೆ. ಕಷ್ಟಗಳು ಬಂದೇ ಬರುತ್ತೆ. ಕಷ್ಟ ಬಂದಿದೆ ಅಂತ ನೀವು ಎದೆಗುಂದಿ ಕೂತ್ಕೋಬೇಡಿ. ಕಷ್ಟಗಳನ್ನ ತಲೆ ಎತ್ತಿ ನೋಡಿ, ಎದೆಗೊಟ್ಟು ಹೊಡೆದುರುಳಿಸೋಣ ಕಷ್ಟಗಳನ್ನ. ಹೌದು, ಕಷ್ಟಗಳನ್ನ ತಲೆ ಎತ್ತಿ ನೋಡಬೇಕು, ಹಾಗೆ ಎದೆಗೊಟ್ಟು ಹೊಡೆದುರುಳಿಸಬೇಕು. ಗೆಲುವು ನಮ್ಮದೇ, ಇದರಲ್ಲಿ ಎರಡು ಮಾತಿಲ್ಲ. ಚಿಟಿಕೆ ಹೊಡೆದು ಹೇಳ್ತೀನಿ, ಗೆಲುವು ನಮ್ಮದೇ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೀನಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬೇಕು ಅಂತ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮ್ಮ ವಾಹಿನಿಯಿಂದ ನಿಮಗೆ ಅದ್ಭುತವಾದಂತಹ ರಿಸಲ್ಟ್ ಸಿಗುತ್ತೆ. ಮನೆಯಲ್ಲೇ ಖರ್ಚು ಮಾಡಬೇಡಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಮುನ್ನುಗ್ಗಿ ಗೆಲುವನ್ನ ಸಾಧಿಸಿ. ಮತ್ತೆ ನಾಳೆ ಭೇಟಿ ಮಾಡ್ತೀನಿ ವೀಕ್ಷಕರೇ. ನಮಸ್ಕಾರ.